ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ವಿಡಿ ತ್ರೀ ನ್ಯೂಸ್. ನಾನು ನಿಮ್ಮ ವಿಶ್ವ ಗೈಕ್ವಾಡ್. ವೀಕ್ಷಕರೇ, ತಮಗೆ ಇದು ಗೊತ್ತಾ? ಕರ್ನಾಟಕ ಸರ್ಕಾರ ಕಾರ್ಮಿಕ ಇಲಾಖೆ ಕಾರ್ಮಿಕ ಇಲಾಖೆ ವತಿಯಿಂದ ಸಿಗುವ ಸೌಲಭ್ಯಗಳು, ಯಾವ್ಯಾವ ತರಹದ ಯೋಜನೆಗಳು ಹಾಗೂ ಯಾವ್ಯಾವ ತರಹದ ಸೌಲಭ್ಯಗಳು, ಯಾವ್ಯಾವ ತರಹದ ಅರ್ಹತೆ ಬೇಕು, ಯೋಜನೆ ಉದ್ದೇಶವೇನು, ಅಪಘಾತ ಆದರೆ ಅದಕ್ಕೆ ಪರಿಹಾರವೇನು, ಅಂತ್ಯಕ್ರಿಯೆಗೆ ಯಾವ ತರ ವೆಚ್ಚ ಸಿಗುತ್ತದೆ, ಅದನ್ನು ಹೇಗೆ ಕ್ಲೈಮ್ ಮಾಡಬೇಕೆಂಬುದನ್ನು ನಾವು ಬೀದರ್ ಜಿಲ್ಲಾ ಘಟಕದ ಕಾರ್ಮಿಕ ಅಧಿಕಾರಿ ಶ್ರೀ ಮಹೇಶ್ ಅವರಿಂದ ತಿಳಿ ಪಡೆಯೋಣ. ಕಾರ್ಮಿಕ ಇಲಾಖೆ ಕಾರ್ಮಿಕ ಇಲಾಖೆ ವತಿಯಿಂದ ಕಾರ್ಮಿಕ ಕಾರ್ಮಿಕರಿಗೆ ಯಾವ್ಯಾವ ತರಹದ ಒಂದು ಸೌಲಭ್ಯಗಳಿದೆ, ಅದನ್ನು ಜನರು ಅದು ಹೇಗೆ ಪಡೆದುಕೊಳ್ಳಬೇಕೆಂಬುದನ್ನು ಅವರು ಸವಿಸ್ತಾರವಾಗಿ ಹೇಳುತ್ತಾರೆ, ನೋಡಿ.
ಎಲ್ಲರಿಗೂ ನಮಸ್ಕಾರ. ನಾನು ಮಹೇಶ್ ಲಕ್ಷ್ಮಣ್ ಕುರ್ಲಿ ಅಂತ, ಕಾರ್ಮಿಕ ಅಧಿಕಾರಿ, ಬೀದರ್ ಉಪವಿಭಾಗ, ಬೀದರ್. ಆ, ಕಾರ್ಮಿಕ ಇಲಾಖೆಯಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಹಲವು ಕಲ್ಯಾಣ ಯೋಜನೆಗಳಿದ್ದು, ಆ ಕಲ್ಯಾಣ ಯೋಜನೆಗಳನ್ನು ಜಾರಿಗೊಳಿಸ್ತಾ ಇದ್ದೀವಿ. ಆ, ಈ ಆ, ಅಸಂಘಟಿತ ಕಾರ್ಮಿಕರ ಒಂದು ಕಲ್ಯಾಣ ಯೋಜನೆಗಾಗಿ ಮೂರು ನಮ್ಮಲ್ಲಿ ಮಂಡಳಿಗಳಿದೆ. ಮೊದಲನೇದಾಗಿ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ. ಈ ಮಂಡಳಿ ಆ, ಕಟ್ಟಡ ಕಾರ್ಮಿಕರನ್ನ ನೋಂದಾಯಿಸಿ ಅವರಿಗೆ ಆ, ಸೌಲಭ್ಯಗಳನ್ನು ನೀಡುತ್ತದೆ. ಇದರಲ್ಲಿ ಒಂದು ಒಂದು ವರ್ಷದಲ್ಲಿ, ಅಂದರೆ ಮುನ್ನೂರ ಅರವತ್ತೈದು ದಿವಸದಲ್ಲಿ ಯಾರು ತೊಂಬತ್ತು ದಿವಸ ಕೆಲಸ ನಿರ್ವಹಿಸುತ್ತಾರೆ, ಅಂತಹ ಕಟ್ಟಡ ಕಾರ್ಮಿಕ, ಅಂದರೆ ಕಟ್ಟಡ ಕೆಲ ಸಂಬಂಧಿಸಿದ ಕೆಲಸಗಳಲ್ಲಿ ಯಾರು ತೊಂಬತ್ತು ದಿವಸ ಕೆಲಸವನ್ನು ನಿರ್ವಹಿಸುತ್ತಾರೆ, ಅಂಥವ್ರನ್ನ ಕಟ್ಟಡ ಕಾರ್ಮಿಕರಂತ ನಾವು ಗುರುತು ಗುರುತು ಮಾಡಿ ಅವರನ್ನು ನೋಂದಾಯಿಸ್ತೀವಿ. ನೋಂದಣಿ ಮಾಡಬೇಕಂದ್ರೆ ಅವರು ತೊಂಬತ್ತು ದಿವಸ ಒಂದು ವರ್ಷದಲ್ಲಿ ಕೆಲಸ ಮಾಡಿರಬೇಕು. ಕಟ್ಟಡ ಸಂಬಂಧಿಸಿದ ಕೆಲಸ ಅಂದರೆ ತಾವು ನೋಡ್ಬೋದು, ಒಂದು ಮನೆಯಲ್ಲಿ ಕಟ್ಟಬೇಕಾದ್ರೆ ಪಾಯ ಇರ್ಬೋದು, ಟೈಲ್ಸ್ ಕೆಲಸ ಮಾಡ್ಬೋದು, ಸೆಂಟ್ರಿಂಗ್ ಕೆಲಸ ಮಾಡ್ತಿರ್ಬೋದು, ಪ್ಲಂಬಿಂಗ್ ಕೆಲಸ ಮಾಡ್ತಿರ್ಬೋದು, ಕಾರ್ಪೆಂಟರ್ ಕೆಲಸ ಇರ್ಬೋದು, ಪೇಂಟಿಂಗ್ ಕೆಲಸ ಮಾಡ್ತಿರ್ಬೋದು, ಅದೇ ರೀತಿ ಸೆಂಟ್ರಿಂಗ್ ಇರ್ಬೋದು, ಬಾರ್ ಬೆಂಡಿಂಗ್ ಇರ್ಬೋದು. ಸೊ ಈ ಥರ ಹತ್ತು ಹಲವು ಆ, ಕಟ್ಟಡಕ್ಕೆ ಸಂಬಂಧಿಸಿದ ಏನು ಕೆಲಸ ಮಾಡ್ತಿರ್ತಾರೆ, ಇನ್ಕ್ಲೂಡಿಂಗ್ ಮನೆ ಆ, ಬಾಗಿಲು ಅಥವಾ ಕಿಟಕಿದ ವೆಲ್ಡಿಂಗ್ ಕೆಲಸ ಇರ್ಬೋದು. ಈ ಥರ ಬೇರೆ ಬೇರೆ ಆ, ವಿಭಾಗದ ಕ- ಕಟ್ಟಡ ಕಾರ್ಮಿಕರು ಕೆಲಸ ಮಾಡ್ತಿರ್ತಾರೆ. ಅಂಥವರನ್ನ ನೋಂದಣಿ ಮಾಡ್ತೀವಿ. ನೋಂದಣಿ ಮಾಡಿದ ಮೇಲೆ ಅವ್ರಿಗೇನಿದೆ, ನ- ಕ- ಕನಿಷ್ಠ ದಾಖಲೆಗಳನ್ನ ತಗೋತೀವಿ. ಆಧಾರ್ ಕಾರ್ಡ್ ಇರ್ಬೋದು, ಬ್ಯಾಂಕ್ ಪಾಸ್ಬುಕ್ ಇರ್ಬೋದು, ಒ ಟಿ ಪಿ ಬೇಕಾಗ್ತದೆ, ಒಬ್ಬ- ಒ- ಕುಟುಂಬ ಸದಸ್ಯರ ವಿವರ. ಈ ರೀತಿ ಒಂದು ಸತಿ ನೋಂದಣಿ ಆದಮೇಲೆ ಅವರು ಸೌಲಭ್ಯಗಳಿಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ. ಅವ- ಅಂದ್ರೆ ಘಟನೆ ಸಂಭವಿಸಿದ ಮೇಲೆ, ಉದಾಹರಣೆಗೆ ಈಗ ಒಂದು ಕಟ್ಟಡ ಕಾರ್ಮಿಕ ನೋಂದಣಿ ಆದರೆ, ಒಂದು ವರ್ಷ ನೋಂದಣಿ ಆದ ಒಂದು ವರ್ಷದ ಮೇಲೆ ಅವರಿಗೆ ಮದುವೆ ಸೌಲಭ್ಯನ ಅರವತ್ತು ಸಾವಿರ ರೂಪಾಯಿ ಮಂಡಳಿ ನೀಡುತ್ತದೆ. ಆ ಮ- ಮನೆ ನೀಡಬೇಕಾದ್ರೆ ಅವರು ಆ, ಮದುವೆ ಆದ ನಂತರ ಒಂದು ವರ್ಷ ಆದ ಮದುವೆ ಆದ ಅವರಿಗೆ ಅಥವಾ ಅವರ ಇಬ್ಬರ ಮೊದಲ ಮಕ್ಕಳಿಗೆ ಮದುವೆ ಆದರೆ ಅವರು ಆನ್ಲೈನ್ ಆನ್ಲೈನ್ ಹೋಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ಬೋದು. ಆ, ಅದೇ bank passbook, Aadhaar card, O T P ಅವರು ಮನೆ ಮದುವೆಯ ನೋಂದಣಿಯಲ್ಲಿ ಸಬ್ ರಿಜಿಸ್ಟ್ರಲ್ಲಿ ನೋಂದಣಿ ಮಾಡೋಕ್ಕಾಗತ್ತೆ. ಸೊ ಈ ಎಲ್ಲ ದಾಖಲೆಗಳನ್ನು ಆನ್ಲೈನ್ ಮೂಲಕ ಸಲ್ಲಿಸಿದ್ರೆ ಅದನ್ನ ಸ- ಪರಿಶೀಲನೆ ಮಾಡಿ ಕಟ್ಟಡ ಕಾರ್ಮಿಕರಾಗಿದ್ದರೆ ಅವರಿಗೆ ಅರವತ್ತು ಸಾವಿರ ರೂಪಾಯಿ ಮಂಜೂರು ಮಾಡ್ತೀವಿ. ಅದೇ ರೀತಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಇದೆ. ಆ, ಪ- ಒಂದನೇ ತರಗತಿಯಿಂದ ಹಿಡಿದು ಪೋಸ್ಟ್ ಗ್ರಾಜುಯೇಷನ್ ಡಿಗ್ರಿವರೆಗೂ ಸಹಿತ ಹನ್ನೊಂದು ನೂರು ರೂಪಾಯಿಯಿಂದ ಹಿಡಿದು ಲೆವೆನ್ ತೌಸಂಡ್ವರೆಗೆ ಸ್ಕಾಲರ್ಶಿಪ್, ಶಿಷ್ಯ ವೇತನ ಅಂತ ಏನು ಹೇಳ್ತೀವಿ, ಅದು ಸಹಿತ ಆ, ಕಟ್ಟಡ ಮಂಡಳಿಯಿಂದ ನೀಡ್ತಾರೆ. ಅದ್ರ ಜೊತೆಗೆ ವೈದ್ಯಕೀಯ, ಪ್ರಮುಖ ವೈದ್ಯಕೀಯ ಅಂತ ಎರಡು ಯೋಜನೆಗಳಿದೆ. ಪ್ರಮುಖ ವೈ- ವೈದ್ಯಕೀಯ ಅಂದ್ರೆ ಆ, ಕಟ್ಟಡ ಕಾರ್ಮಿಕ ಮತ್ತು ಅವರ ಅವಲಂಬಿತರಿಗೆ ಇಪ್ಪತ್ತು ಸಾವಿರವರೆಗೆ ಏನಾದರೂ ಚಿಕಿತ್ಸೆ ಪಡ್ಕೊಂಡಿದ್ರೆ ಅದು ಇಪ್ಪತ್ತು ಸಾವಿರ ರೂಪಾಯಿ ನೀಡ್ತೇವೆ. ಮ್ಯಾಕ್ಸಿಮಮ್ ಅದು ಇಪ್ಪತ್ತು ಗರಿಷ್ಠ ಇದೆ. ಪ್ರಮುಖ ವೈದ್ಯಕೀಯದಲ್ಲಿ ಆ, ಎರಡು ಲಕ್ಷದವರೆಗೆ ನಾವು ಆ, ಶಸ್ತ್ರಚಿಕಿತ್ಸೆ ಏನಾದರೂ ಮಾಡ್ಕೊಂಡಿದ್ರೆ ಆ, ಪರಿಹಾರ ನೀಡ್ತೀವಿ. ಆ, ಉದಾಹರಣೆಗೆ ಹಾರ್ಟ್ ಇದು ಹೃದಯ ಶಸ್ತ್ರಚಿಕಿತ್ಸೆ ಇರ್ಬೋದು, ಕಿಡ್ನಿ ಇರ್ಬೋದು, ಏನಾದರೂ ಆಕ್ಸಿಡೆಂಟ್ ಆಗಿದ್ರೆ ಸರ್ಜರಿ ಒಳಪಟ್ಟಿರ್ಬೋದು. ಸೊ ಬೇರೆ ಬೇರೆ ಏನು ಶಸ್ತ್ರಚಿಕಿತ್ಸೆ ಇದೆ, ಸುಮಾರು ಪಟ್ಟಿ ಇದೆ. ಸೊ ಅಂತಹ ಆ, ಚಿಕಿತ್ಸೆ ಪಡ್ಕೊಂಡ್ರೆ ಎರಡು ಲಕ್ಷದವರೆಗೆ ಅವರಿಗೆ ಪ್ರಮುಖ ವೈದ್ಯಕೀಯ ಪರಿಹಾರ ಸಿಗ್ತದೆ. ಸೊ ಇದರಲ್ಲಿ ಏನೇ ಒಂದು ಇದನ್ನಂದ್ರೆ ಆ, ಚಿಕಿತ್ಸೆ ಪಡೆದುಕೊಂಡಂತಹ ಆಸ್ಪತ್ರೆ ಅದು ಗೌರ್ಮೆಂಟ್ ಎಂಪ್ಯಾನಲ್ ಹಾಸ್ಪಿಟಲ್ ಇರಬೇಕಾಗತ್ತೆ. ಸೊ ಬೇರೆ ಹಾಸ್ಪಿಟಲ್ ಎಂಪ್ಯಾನಲ್ ಲಿಸ್ಟ್ ಬಿಟ್ಟು ಬೇರೆ ಹಾಸ್ಪಿಟಲ್ ಇದ್ರೆ ನಾವು ಅದಕ್ಕೆ ಮಂಜೂರು ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ಅದೇ ರೀತಿ ಮರಣ ಪರಿಹಾರ ಇದೆ. ಸ್ವಾಭಾವಿಕ ಮರಣ ಆದರೆ ಎಪ್ಪತ್ನಾಲ್ಕು ಸಾವಿರ ರೂಪಾಯಿ ಕೊಡ್ತಾರೆ. ಆ, ಆ, ಅಪಘಾತ ಮರಣ ಪರಿಹಾರ, ಅಪ್- ಅಪಘಾತ ಆದರೆ ಐದು ಲಕ್ಷದವರೆಗೆ ಪರಿಹಾರ ನೀಡ್ತಾರೆ. ಈ ಮರಣ ಮತ್ತು ಪಿಂಚಣಿ ಆ, ಸೌಲಭ್ಯಕ್ಕೆ ಸಂಬಂಧಿಸಿದಂತೆ ಮಾನ್ಯ ಸಹಾಯಕ ಕಾರ್ಮಿಕ ಆಯುಕ್ತರು ಮಂಜೂರಾತಿ ಅಧಿಕಾರಿಗಳಾಗ್ತಿ ಆಗಿರ್ತಾರೆ. ಉಳಿದ ಸೌಲಭ್ಯಗಳಿಗೆ ಆ, ಕಾರ್ಮಿಕ ಅಧಿಕಾರಿಗಳು ಮಂಜೂರಾತಿ ಅಧಿಕಾರಿಗಳಾಗಿರ್ತಾರೆ. ಅದೇ ರೀತಿ ಆ, ಪಿಂಚಣಿ ಇದೆ. ಪಿಂಚಣಿಯಲ್ಲಿ ಆ, ಏನು ಕನಿಷ್ಠ ಮೂರು ವರ್ಷ ಸೇವೆ ಸಲ್ಲಿಸಿ ಅರವತ್ತು ವರ್ಷ ತುಂಬಿದ ಕಟ್ಟಡ ಕಾರ್ಮಿಕರು ಅರ್ಜಿ ಸಲ್ಲಿಸಿದರೆ ಅವರಿಗೆ ಕನಿಷ್ಠ ಮೂರು ಸಾವಿರ ರೂಪಾಯಿ ಪಿಂಚಣಿಯನ್ನು ನಮ್ಮ ಮಂಡಳಿಯಿಂದ ನೀಡ್ತೀವಿ. ಸೊ ಶಾಶ್ವತ ದುರ್ಬಲತೆ ಪರಿಹಾರದ ಆಧಾರದ ಮೇಲೆ ಸಹಿತ ಪಿಂಚಣಿ ಸಿಗುತ್ತೆ. ಸೊ ಅದು ಸಂಬಂಧಪಟ್ಟ ಇಲಾಖೆಯಿಂದ ಅವರ ಎಷ್ಟು ಪ್ರತಿಶತ ಅಂಗವಿಕಲರಿದ್ದಾರೆ ಅದರ ಮೇಲೆ ಎಕ್ಸ್ಗ್ರೇಷಿಯಾನು ಸಹಿತ ಅವರು ಅಪ್ಲೈ ಮಾಡ್ಬೋದು. ಎಕ್ಸ್ಗ್ರೇಷಿಯಾ ಅಂದರೆ ಪರ್ಸೆಂಟೇಜ್ ಆಧಾರಿತವಾಗಿ ಅವರಿಗೆ ಒಂದು ಬಾರಿಯ ಆ, ಮ- ಏನು ಶಾಶ್ವತ ದುರ್ಬಲತೆ ಪರಿಹಾರವನ್ನು ಮಾನ್ಯ ಸಹಾಯಕ ಕಾರ್ಮಿಕ ಆಯುಕ್ತರು ಮಂಜೂರು ಮಾಡ್ತಾರೆ. ಇದಿಷ್ಟು ಕಟ್ಟಡ ಕಾರ್ಮಿಕರಿಗೆ ಸಂಬಂಧಿಸಿದ ಆ, ಯೋಜನೆಗಳಾಗಿದೆ. ಅದೇ ರೀತಿ ಇತ್ತೀಚೆಗೆ ನಾವು ಹೆಚ್ಚಿನ ಆ, ಒಂದು ಸೌಲಭ್ಯಗಳನ್ನು ಅಸಂಘಟಿತ ವಲಯದಿಂದ, ಅಂದರೆ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಅಂತೇಳಿ, ಈ ಮಂಡಳಿಯಿಂದ ಸಾಕಷ್ಟು ಅಸಂಘಟಿತ ಕಾರ್ಮಿಕರಿಗೂ ಸಹಿತ ಯೋಜನೆಗಳನ್ನ ಆ, ತರ್ತಾ ಇದ್ವಿ. ಈ ಮುಂಚೆ ಅಂಬೇಡ್ಕರ್ ಸಹಾಯಹಸ್ತ ಯೋಜನೆ ಅಂತಿತ್ತು. ಇದರಲ್ಲಿ ಸುಮಾರು ಆ, ಹನ್ನೊಂದು ವರ್ಗಗಳಿಗೆ ನೋಂದಣಿ ಮಾಡ್ತಾ ಇದ್ವಿ. ಅದು ಈಗ ತಿದ್ದುಪಡಿಯಾಗಿ ಸುಮಾರು ನಾವು ಇಪ್ಪತ್ತ್ಮೂರು ವರ್ಗಗಳಿಗೆ, ಟ್ವೆಂಟಿ ತ್ರೀ ಸೆಕ್ಟರ್ಸ್ಗೆ ಏನಂತೀವಿ, ಆ, ಅವ್ರಿಗೆ ನೋಂದಣಿ ಮಾಡಿ ಅವ್ರಿಗೆ ಪರಿಹಾರ ಕೊಡ್ಲಿಕ್ಕೆ ಅವಕಾಶ ಇದೆ. ಈ ಹಿಂದೆ ಯಾವುದೇ ಸೌಲಭ್ಯ ಇರಲಿಲ್ಲ. ಈಗ ಒಂದು ಇತ್ತೀಚೆಗೆ ಅಂದರೆ ಒಂದು ಎರಡು ಮೂರು ತಿಂಗಳಿಂದ ಇದು ಜಿಯೋ ಪಾಸ್ ಆಗಿರೋದು. ಸೊ ಈಗ ಆ, ಅಂಬೇಡ್ಕರ್ ಸಹಾಯಹಸ್ತ ಯೋಜನೆಯಡಿ ಆ, ಏನಿದೆ ಸುಮಾ ಬಟ್ಟಿ ಕಾರ್ಮಿಕರು ಇರ್ಬೋದು, ಆ, ಆ, ಇದು ಇರ್ಬೋದು, ಮೆಕ್ಯಾನಿಕ್ ಇರ್ಬೋದು, ಆ, ಹಮಾಲ್ ಇರ್ಬೋದು, ಚಿಂದಿ ಇರ್ಬೋದು, ಆ, ವ್ಯಾಪಾರಿಗಳು ಇರ್ಬೋದು, ಅಗಸರು ಇರ್ಬೋದು, ಟೈಲರ್ಗಳಿರ್ಬೋದು, ಆ, ಬೀಡಿ ಕಾರ್ಮಿಕರು ಇರ್ಬೋದು, ಈ ಕಲ್ಯಾಣ ಮಂಟಪದಲ್ಲಿ ಕೆಲಸ ಮಾಡ್ತಕ್ಕಂತಹ ಕಾರ್ಮಿಕರು ಇರ್ಬೋದು, ಆಮೇಲೆ ಆ, ಕ್ಷೌರಿಕರು ಇರ್ಬೋದು, ಕುಂಬಾರ ಇರ್ಬೋದು, ಕಂಬಾರ ಇರ್ಬೋದು, ಈ ರೀತಿಯ ಹಲವು ಆ, ಇಪ್ಪತ್ತು ಸ- ಸ- ಅಸಂಘಟಿತ ವಲಯಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಒಂದು ಕಾರ್ಮಿಕರ ನೋಂದಣಿ ಮಾಡಿಕೊಂಡ್ರೆ, ನೋಂದಣಿ ಮಾಡ್ಕೋಬೇಕು ಸಿಂಪಲ್ ಏನು ದ- ದಾಖಲೆಗಳಿದೆ, ಅದೇ Aadhaar card, bank passbook, O T P ಅಂತ ಅತಿ ಕಡಿಮೆ ಆ, ದಾಖಲೆಗಳನ್ನ ಒಂದು ಆ, ಸ್ವಲ್ಪ ಏನು ಸಲ್ಲಿಸಿ ಆ, ಮ- ನೋಂದಣಿ ಮಾಡ್ಕೋಬಹುದಾಗಿದೆ. ಒಂದು ಸತಿ ನೋಂದಣಿ ಆದರೆ ಅವರಿಗೆ ಆ, ಅಪಘಾತ ಮರಣ ಹೊಂದಿದಲ್ಲಿ ಒಂದು ಲಕ್ಷ ರೂಪಾಯಿ ಪರಿಹಾರ ಇದೆ ಮತ್ತು ಶಾಶ್ವತ ದುರ್ಬಲತೆ ಆ- ಆ ಆಧಾರದ ಮೇಲೆ ಒಂದು ಲಕ್ಷವರೆಗೆ ಅವರಿಗೆ ಪರಿಹಾರ ಸಿಗುತ್ತೆ. ಅದೇ ರೀತಿ ಏನಾದರೂ ಆಕ್ಸಿಡೆಂಟಲ್ಲಿ ಇಂಜುರಿ ಆಗಿ ಹಾಸ್ಪಿಟಲ್ ಏನಾದರೂ ಇದು ಆದರೆ ಅವರಿಗೆ ಐವತ್ತು ಸಾವಿರವರೆಗೆ ವೈದ್ಯಕೀಯ ವೆಚ್ಚ ಮರುಪಾವತಿ ಆ, ಒಂದು ಸೌಲಭ್ಯ ಇರುತ್ತದೆ. ಇದು ಅಂಬೇಡ್ಕರ್ ಸಹಾಯಹಸ್ತ ಯೋಜನೆಯಡಿ. ಇದು ಇತ್ತೀಚೆಗೆ ಈ ಸೌಲಭ್ಯ ಆ, ಮೊದಲು ಮುಂಚೆ ನೋಂದಣಿ ಮಾತ್ರ ಮಾಡ್ತಿದ್ವಿ, ಸೌಲಭ್ಯಗಳು ಇರಲಿಲ್ಲ. ಇದು ಇತ್ತೀಚೆಗೆ ಈ ಸೌಲಭ್ಯಗಳು ಜಾರಿಯಾಗಿದೆ. ಅದೇ ರೀತಿ ಆ, ಗಿಗ್ ಕಾರ್ಮಿಕರದು, ಗಿಗ್ ಕಾರ್ಮಿಕರಂದ್ರೆ ತಾವು ನೋಡ್ಬೋದು, ಈಗ ಆನ್ಲೈನ್ ಫುಡ್ ಡೆಲಿವರಿ ಕೆಲಸ ಮಾಡೋರು ಇರ್ಬೋದು ಅಥವಾ ಫ್ಲಿಪ್ಕಾರ್ಟ್, ಅಮೆಜಾನ್ ಅಂತಹ ಇ ಕಾಮರ್ಸ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ಬೋದು. ನಾವು ಯಾವುದೇ ಒಂದು ಆರ್ಡರ್ ಮಾಡಿದರೆ ಅವ್ರು ಏನು ಮಾಡ್ತಾರೆ, ಆ ಪಾರ್ಸಲನ್ನು ಮನೆ ಮನೆಗೆ ತಂದು ಆ, ಕೊಡ್ತಾರೆ. ಅಂಥವ್ರಿಗೆ ನಾವು ಗಿಗ್ ಕಾರ್ಮಿಕರು ಅಂತೀವಿ, ಪ್ಲಾಟ್ಫಾರ್ಮ್ ವರ್ಕರ್ಸ್ ಅಂತ ಸಹ ನಾವು ಕರಿತೀವಿ. ಅಂಥ ಕಾರ್ಮಿಕರು ಸಹಿತ ಏನು ಮಾಡ್ತಾರೆ, ಆ, ಯಾವ ಯಾವಾಗಲೂ ಬೈಕ್ ಮೇಲೆ ಅವರು ಸಂಚರಿಸುವುದರಿಂದ ಅಪಘಾತಕ್ಕೆ ಈಡಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಸೊ ಇಂಥ ಗಿಗ್ ಕಾರ್ಮಿಕರು ಏನಾದರೂ ಅಪಘಾತ ಮರಣ ಅಪಘಾತ ಮರಣ ಹೊಂದಿದಲ್ಲಿ ಅವರಿಗೆ ಎರಡು ವರ್ಷ ಎರಡು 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 ಲಕ್ಷ ಲೈಫ್ ಇನ್ಶೂರೆನ್ಸ್ ಹಾಗೂ ಎರಡು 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 ಲಕ್ಷ ಆಕ್ಸಿಡೆಂಟ್ ಇನ್ಶೂರೆನ್ಸು ನಾಲ್ಕು ಲಕ್ಷ ರೂಪಾಯಿ ಅವರಿಗೆ ಸಿಗ್ತದೆ. ಸ್ವಾಭಾವಿಕ ಮರಣ ಹೊಂದಿದಲ್ಲಿ ಎರಡು ಲಕ್ಷ ರೂಪಾಯಿ ಸಿಗ್ತದೆ. ಅದೇ ರೀತಿ ಹಾಸ್ಪಿಟಲ್ ಐವತ್ತು ಸಾವಿರ ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ಒಂದು ಒಂದು ಲಕ್ಷದವರೆಗೆ ಅವರಿಗೆ ವೈದ್ಯಕೀಯ ಮರುಪಾವತಿ ವೆಚ್ಚ ಆ, ಸಿಗುತ್ತದೆ. ಇದು ಇದು ಗಿಗ್ ಕಾರ್ಮಿಕರಿಗೆ ಸಂಬಂಧಪಟ್ಟಿದ್ದಾಗಿದೆ. ಅದೇ ರೀತಿ ಆ, ದಿನಪತ್ರಿಕೆ ವಿತರಕರಿಗೂ ಸಹಿತ ಒಂದು ಸೌಲಭ್ಯ ಇತ್ತೀಚೆಗೆ, ಇದು ಒಂದು ವರ್ಷ ಒಂದು ಇನ್ನೂ ಒಂದು ವರ್ಷ ತುಂಬಿಲ್ಲ ಈ ಸ್ಕೀಮ್ ಬಂದು. ದಿನಪತ್ರಿಕೆ ವಿತರಕರಂದ್ರೆ ಮುಂಜಾನೆ ಆ, ಆ, ಬೇರೆ ಬೇರೆ ಒಂದು ಮಳೆ ಅನ್ಬೋದು, ಚಳಿಗಾಲದಲ್ಲಿ ಅನ್ಬೋದು, ಮುಂಜಾನೆ ಪತ್ರಿಕೆಯನ್ನು ವಿತರಣೆ ಇರ್ತಾರೆ. ಅಂತಹ ಕಾರ್ಮಿಕರು ಏನಾದರೂ ಅಪಘಾತ ಮರಣ ಹೊಂದಿದಲ್ಲಿ ಅದು ಎರಡು ಲಕ್ಷ ರೂಪಾಯಿವರೆಗೆ ಅವರಿಗೆ ಪರಿಹಾರ ಸಿಗುತ್ತೆ ಹಾಗೂ ಒಂದು ಲಕ್ಷದವರೆಗೆ ವೈದ್ಯಕೀಯ ಮರುಪಾವತಿ ವೆಚ್ಚ ಸಹಿತ ಆ, ಅಂತಹ ಆ, ಕಾರ್ಮಿಕರು ಏನಾದರೂ ಆಕ್ಸಿಡೆಂಟಲ್ ಇಂಜುರಿ ಆದರೆ, ಹಾಸ್ಪಿಟಲ್ ವೆಚ್ಚ ಆದರೆ, ಸೊ ಎರಡು ಲಕ್ಷ ರೂಪಾಯಿ ಪರಿಹಾರ, ಆಕ್ಸಿಡೆಂಟ್ ಪರಿಹಾರ ಹಾಗೂ ಒಂದು ಲಕ್ಷದವರೆಗೆ ಆ, ವೈದ್ಯಕೀಯ ಮರುಪಾವತಿ ವೆಚ್ಚ ಸಹಿತ ಅವರಿಗೆ ಸಿಗ್ತದೆ. ಅದೇ ರೀತಿ ಮೆಕ್ಯಾನಿಕ್ ಸಂಬಂಧಪಟ್ಟಂತೆ ಆ, ಈಗ ನಮ್ಮಲ್ಲಿ ಏನು ಮಾಡಿದ್ದಾರೆ, ಆ, ಕರ್ನಾಟಕ ರಾಜ್ಯ ಮೋಟಾರ್ ಸಾರಿಗೆ ಹಾಗೂ ಇತರೆ ಸಂಬಂಧಿಸಿದ ಕಾರ್ಮಿಕ ಸಾಮಾಜಿಕ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿ ಅಂತೇಳಿ ಇದು ಇತ್ತೀಚೆಗೆ ಇದು ತೀರಾ ಎರಡರ ಮೂರು ತಿಂಗಳಿಂದ ಈ ಮಂಡಳಿ ಒಂದು ರಚನೆ ಆಗ್ತಾ ಇದೆ. ಈ ಇದರಲ್ಲಿ ಮುಂಚೆ ನಾವು ಕೇವಲ ಡ್ರೈವರ್ಗೆ, ಡ್ರೈವರ್, ಕ್ಲೀನರ್ ಮತ್ತು ಕಂಡಕ್ಟರ್ಗಳಿಗೆ ಇದೊಂದು ಸೌಲಭ್ಯ ಇರ್ತಾ ಇತ್ತು. ಈಗ ಅದನ್ನು ಈ ಯೋಜನೆಯಲ್ಲಿ ಚಾಲಕ ಇರ್ಬೋದು, ನಿರ್ವಾಹಕ ಇರ್ಬೋದು, ಕ್ಲೀನರ್ ಇರ್ಬೋದು, ನಿಲ್ದಾಣ ಸಿಬ್ಬಂದಿ ಇರ್ಬೋದು, ಮಾರ್ಗ ಪರಿಶೀಲನಾ ಸಿಬ್ಬಂದಿ ಇರ್ಬೋದು, ಬುಕ್ಕಿಂಗ್ ಗುಮಾಸ್ತ ಇರ್ಬೋದು, ನಗದು ಗುಮಾಸ್ತ ಇರ್ಬೋದು, ಡಿಪೋ ಗುಮಾಸ್ತ ಇರ್ಬೋದು, ಸಮಯ ಪಾಲಕ ಇರ್ಬೋದು, ಕಾವಲುಗಾರ ಇರ್ಬೋದು, ಪ- ಪರಿಚಾರಕ ಇರ್ಬೋದು, ಮೋಟರ್ ಗ್ಯಾರೇಜ್ಗಳಲ್ಲಿ ಟೈರ್ ಜೋಡಿಸೋ ಮತ್ತು ಬೇರ್ಪಡಿಸೋ ಘಟಕಗಳಲ್ಲಿ, ಪಂಚರ್ ದುರಸ್ತಿ ಮಳಿಗೆಗಳಲ್ಲಿ, ವೀಲ್ ಬ್ಯಾಲೆನ್ಸಿಂಗ್ ಮತ್ತು ಸೊ ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಗ್ಯಾರೇಜು, ಈ ಟ್ರಾನ್ಸ್ಪೋರ್ಟೇಷನ್ ರಿಲೇಟೆಡ್, ಸೊ ಸಾರಿಗೆ ಮತ್ತು ಆ, ಸ- ಅದಕ್ಕೆ ಸಂಬಂಧಿಸಿದಲ್ಲಿ ಸಂಬಂಧಿಸಿದ ಒಂದು ಕ್ಷೇತ್ರಗಳಲ್ಲಿ ಏನು ಕೆಲಸ ಮಾಡ್ತಾರೆ ಅಂತಹ ಕಾರ್ಮಿಕರ ನೋಂದಣಿ ಮಾಡ್ಕೋಬೇಕಾಗ್ತದೆ ಈ ಯೋಜನೆಯಡಿ. ಈ ಯೋಜನೆಗಳಲ್ಲಿ ನಮ್ಮಲ್ಲಿ ಅಸಂಘಟಿತ ಯೋಜನೆಗಳಲ್ಲಿ ಅಂದರೆ E S I P F ಹೊಂದಿರಬಾರ್ದು ಅವರು. ಯಾವುದೋ ಒಂದು ಪ್ರೈವೇಟಲ್ಲಿ ಕೆಲಸ ಮಾಡ್ತಿದ್ರೆ ಕಾರ್ಮಿಕರು E S I P F ಇದ್ರೆ ಅಂತಹ ಕಾರ್ಮಿಕರಿಗೆ ಇದು ಸೌಲಭ್ಯ ಸೌಲಭ್ಯ ಅನ್ವಯ ಆಗುವುದಿಲ್ಲ. ನಮ್ಮಲ್ಲಿ ಯಾವುದೇ ಸೌಲಭ್ಯ ಇದ್ರೂ E S I P F ವ್ಯಾಪ್ತಿಗೆ ಒಳಪಟ್ಟಿದ್ರೆ ಅಥವಾ ಇನ್ಕಮ್ ಟ್ಯಾಕ್ಸ್ ವ್ಯಾಪ್ತಿಗೆ ಒಳಪಟ್ಟಿದ್ರೆ ಅಂತಹ ಕಾರ್ಮಿಕರಿಗೆ ಈ ಸೌಲಭ್ಯ ಬರುವುದಿಲ್ಲ. ಅವರು ಸಹಿತ ಅತ್ಯಂತ ಕಡಿಮೆ ದಾಖಲೆಗಳ ಮೇಲೆ ತಾ ಈಗಾಗಲೇ ಹೇಳಿದಾಗೆ ಆಧಾರ್ ಕಾರ್ಡ್ ಇರ್ಬೋದು, ಬ್ಯಾಂಕ್ ಪಾಸ್ಬುಕ್ ಇರ್ಬೋದು, ಆ, ಏನೋ ಒಂದು ಒಂದು ಒ ಟಿ ಪಿ ಬರ್ತದೆ. ಯಾವುದೇ ಅರ್ಜಿ ಸಲ್ಲಿಸಬೇಕಾದ್ರೆ ಕಡ್ಡಾಯವಾಗಿ ಅವರ ಆಧಾರ್ ಕಾರ್ಡು ಮೊಬೈಲ್ ನಂಬರ್ಗೆ ಲಿಂಕ್ ಇರಬೇಕಾಗ್ತದೆ. ಸೊ ಈ ಒ ಟಿ ಪಿ ಮೇಲೆ ಅವರು ಅರ್ಜಿ ಸಲ್ಲಿಸಿದಲ್ಲಿ ನಾವು ಅದನ್ನು ಅಪ್ರೂವ್ ಮಾಡಿ ಅವ್ರಿಗೆ ಒಂದು ಕಾರ್ಡನ್ನು ಕೊಡ್ತೀವಿ. ಇದ್ರ ಇದರಲ್ಲಿ ಸಹಿತ ಮ್, ಆ, ಆ, ನಿ- ಯಾರು ಚಾಲಕ ಏನಾದ್ರು ನಿಧನರಾದಲ್ಲಿ ಐದು ಲಕ್ಷ ಪರಿಹಾರ ಇದೆ. ಸೊ ಈ ಯಾವುದೇ ನೋಂದಣಿ ಮಾಡಿಸ್ಕೊಂಡ್ರೆ ಈಗ ಚಾಲಕರಿಗೇನಿದೆ.
ಕಾರ್ಮಿಕ ಇಲಾಖೆಯಲ್ಲಿ ಏನು ಕಚೇರಿಯಲ್ಲಿ ತುಂಬಾ ಒಂದು ಭ್ರಷ್ಟಾಚಾರ ಆಗಿದೆ ಸರ್. ಇವಾಗ ತಾವೊಂದು ನಿಷ್ಠಾವಂತ ಅಧಿಕಾರಿ ಅಂತ ನಮ್ಮ ಬೀದರ್ ಜನತೆಗೆ ಗೊತ್ತಾಗ್ತಾಯಿದೆ ಸರ್. ಈಗ ಮುಂಬರುವ ದಿನಗಳಲ್ಲಿ ಬೀದರ್ ಜನತೆಯ ಕಾರ್ಮಿಕರಲ್ಲಿ ಯಾವ ಥರ ತಾವೊಂದು ಕೆಲಸ ಮಾಡ್ತೀರಾ ಸರ್?
ಆ, ಈಗ ಮೊದಲನೇದಾಗಿ ಹೇಳ್ಬೇಕಂದ್ರೆ ನಮ್ಮಲ್ಲಿ ಈ ಎಲ್ಲ ಸೌಲಭ್ಯಗಳು ಕಂಪ್ಲೀಟ್ ಆನ್ಲೈನ್ ಮೂಲಕ ಇದೆ. ಸೊ ಕಾರ್ಮಿಕರು ಪದೇ ಪದೇ ಕಚೇರಿಗೆ ಬರಬಾರ್ದು, ಆಮೇಲೆ ಮಧ್ಯವರ್ತಿಗಳು ಸಹಿತ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಒ ಟಿ ಪಿ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. ಸೊ ಅವ್ರು ಒ ಟಿ ಪಿ ಮೂಲಕ ಅರ್ಜಿ ಸಲ್ಲಿಸಿದರೆ ಅವ್ರಿಗೆ ಮಾತ್ರ ಗೊತ್ತಿರ್ತದೆ. ಸೊ ನಾವು ವೆರಿಫಿಕೇಷನ್ ಮಾಡಿ ಆನ್ಲೈನಲ್ಲೇ ಮಂಜೂರಾತಿ ಮಾಡ್ತೀವಿ. ಮಂಜೂರಾತಿ ಮಾಡಿ ಡಿ ಬಿ ಟಿ ಮೂಲಕನೇ ಅವ್ರಿಗೆ ಅಮೌಂಟನ್ನು ಪೇಮೆಂಟ್ ಮಾಡ್ತೀವಿ. ಸೊ ಕಾರ್ಮಿಕರು ಈಗ ನಮ್ಮಲ್ಲಿ ಕನ್ಸ್ಟ್ರಕ್ಷನ್ ಕಾರ್ಮಿಕರಂತ ಸುಮಾರು ಎರಡು ಲಕ್ಷದ ಐವತ್ತು ಸಾವಿರ ಅಷ್ಟು ಕಟ್ಟಡ ಕಾರ್ಮಿಕರು ನೋಂದಣಿ ಆಗಿದ್ದಾರೆ. ಸೊ ಸಾಕಷ್ಟು ಜನ ಅನರ್ಹ ಕಾರ್ಮಿಕರು ಈ ಹಿಂದೆ ನೋಂದಣಿ ಆಗಿದ್ದಾರೆ. ಸೊ ಅಂಥ ಕಾರ್ಮಿಕರನ್ನು ಅರ್ಜಿ ಸಲ್ಲಿಸಿದಲ್ಲಿ ಏನಾದರೂ ಕ್ಲೇಮ್ ಅರ್ಜಿ ಅವುಗಳನ್ನು ಸ್ಥಳ ಪರಿಶೀಲನೆ ಕಾರ್ಮಿಕ ನಿರೀಕ್ಷಕ ಹಂತದಲ್ಲಿ ಮಾಡ್ತಾ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಕಾರ್ಮಿಕ ಅಧಿಕಾರಿಗಳಿಗೆ ನಾವು ಒಂದು ಸುತ್ತೋಲೆ ಪ್ರಕಾರ ಒಂದು ಐದು ಪರ್ಸೆಂಟ್ ವೆರಿಫಿಕೇಶನ್ ಮಾಡ್ ಮಾಡಬೇಕಂತಿದೆ. ಬಟ್ ನಾವು ಒಂದು ಮೂವತ್ತು ಪರ್ಸೆಂಟ್, ಹತ್ತತ್ರ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಅರ್ಜಿಗಳನ್ನ ಸುತ್ತ
ಸರ್, ಇವಾಗ ಇವಾಗಲೇ ನೀವು ತಾವು ಹೇಳಿದಿರಿ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಅರ್ಜಿ ಸಲ್ಲಿಸಬೇಕು ಅಂತ. ಬಟ್ ಸರ್, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿದರೂ ಸಹ ಕಾರ್ಮಿಕರಿಗೆ ಕಚೇರಿಗೆ ಬರುವ ಅಗತ್ಯವಿಲ್ಲ. ಆ್ಯಕ್ಚುಲಿ ಆನ್ಲೈನ್ ಮುಖಾಂತರ ಸರಿ ಸರ್. ಮತ್ತು ಅವರು ನೀವು ಕಚೇರಿಗೆ ಬರ್ರಿ, ಕಚೇರಿಗೆ ಬಂದ ನಂತರ ನೀವು ಅವ್ರಿಗೆ ಸಿಗಬೇಕು ಇವ್ರಿಗೆ ಸಿಗಬೇಕು ಅಂತ ಇಲ್ಲಿ ಜಾಸ್ತಿ ಇದೆ ಸರ್. ಯಾಕೈತೆ ಸರ್ ಆ ಥರ?
ಇಲ್ಲ, ಈಗ ನೋಡಿ, ನಮ್ಮಲ್ಲಿ ಆನ್ಲೈನ್ ಮೂಲಕ ಪ್ರೊಸೆಸ್ ಇರೋದು ನಿಜ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿರ್ತಾರೆ. ಕೆಲವೊಬ್ರು ಏನು ಮಾಡಿರ್ತಾರೆ, ಆ, ಮೂಲ ದಾಖಲೆಗಳನ್ನು ಜೆರಾಕ್ಸಿಂದ ಸ್ಕ್ಯಾನ್ ಮಾಡಿ ಹಾಕಿರ್ತಾರೆ. ಅಂತಹ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಕಚೇರಿ ಕಳಿಸಿ ದಾಖಲೆಗಳನ್ನ ಪರಿಶೀಲನೆ ಮಾಡ್ತೀವಿ. ಅಥವಾ ಏನಾದರೂ ದಾಖಲೆಗಳು ಏನಾದರೂ ತಿದ್ದುಪಡಿ ಆಗಿದೆ ಅನಿಸಿದ್ರೆ, ಯಾಕಂದ್ರೆ ಅಲ್ಲಿ ಸ್ಕ್ಯಾನ್ ಕಾಪಿ ಇರೋದ್ರಿಂದ ಮೂಲ ದಾಖಲೆಗಳನ್ನ ತರಿಸಿ ಒಂದೊಂದು ಸತಿ ವೆರಿಫಿಕೇಶನ್ ಮಾಡ್ತೀವಿ. ಆನ್ಲೈನಲ್ಲಿ ಇರೋದ್ರಿಂದ ಫಸ್ಟ್ ಇನ್ಸ್ಪೆಕ್ಟರ್ಗೆ ಲಾಗಿನ್ ಬರ್ತದೆ, ಕಾರ್ಮಿಕ ನಿರೀಕ್ಷಕರ ಲಾಗಿನ್ ಬಂದ್ಬಿಟ್ಟು ಅವರು ಒಂದು ಪರಿಶೀಲನೆ ಮಾಡಿ ನಮಗೆ ಮಂಜೂರಾತಿ ಅಥವಾ ತಿರಸ್ಕೃತ ಮಾಡಕ್ಕೆ ಕಳಿಸ್ತಾರೆ.
ನಾವಿದನ್ನು ಯಾಕೆ ತಮ್ಮ ಹತ್ರ ಕೇಳಿದ್ವಿ ಅಂದ್ರೆ ಸರ್, ತಾವೊಂದು ನಿಷ್ಠಾವಂತ ಅಧಿಕಾರಿ ನಮ್ಮ ಬೀದರ್ ಜಿಲ್ಲೆಗೆ ಬಂದಿದ್ರಿ, ಅದು ನಮ್ಮ ಬೀದರ್ ಜಿಲ್ಲೆ ಕಾರ್ಮಿಕರಿಗೆ ಒಂದು ಹೆಮ್ಮೆಯ ವಿಷಯ ಸರ್. ಯಾಕಂದ್ರೆ ಎಷ್ಟೋ ಜನ ಫುಲ್ಲು ಅವ್ರದ್ದು ಪತ್ರಗಳು ನಿಜವಾಗ್ಲೂ ಎಲ್ಲ ಸಬ್ಮಿಟ್ ಮಾಡಿದ್ರು ಸಹ ಅವರಿಗೆ ಇಲ್ಲಿ ಜಾಸ್ತಿ ಅಡ್ಡಾಡಿಸ್ತಾರೆ ಸರ್. ತಮ್ಮ ಕಚೇರಿಯ ಏನು ಸಿಬ್ಬಂದಿಗಳಿದ್ದಾರೆ ಸರ್, ಅದು ಎಷ್ಟೋ ಜನ ಕಾರ್ಮಿಕರು ನಮ್ಮೊಂದಿಗೆ ಅವರ ಅವ್ರ ಜೊತೆ ಯಾವ ಥರ ಆಗಿದೆ ಆ ಥರ ನೋವು ನಮಗೆ ಹಂಚ್ಕೊಂಡಿದ್ದಾರೆ ಸರ್. ಅದು ಅದಕ್ಕೋಸ್ಕರ ನಾವು ಇದು ಒಂದು ಪ್ರಶ್ನೆ ತಮ್ಗೆ ಕೇಳ್ತಾ ಇದ್ವಿ ಸರ್.
ಇಲ್ಲ, ಖಂಡಿತವಾಗಿಯೂ ಆ ಥರ ಆ, ಸಣ್ಣ ಸಣ್ಣ ಏನೋ ಸಣ್ಣ ಪುಟ್ಟ ಕಾರಣಗಳಿಗೆ ಖಂಡಿತ ದ- ಕಾರ್ಮಿಕರಿಗೆ ಇದು ಮಾಡೋದಿಲ್ಲ. ಏನಾದರೂ ದಾಖಲೆ ಕೊರತೆ ಇದ್ದರೆ ನಾವು ಕಚೇರಿಗೆ ಕೆಲವೊಂದು ಕರೆದು ಮೂಲ ದಾಖಲೆಗಳನ್ನ ಪರಿಶೀಲನೆ ಮಾಡ್ತೀವಿ. ಅದೇ ರೀತಿ ಆ, ಈಗಾಗಲೇ ನಾನು ಹೇಳಿದಾಗೆ ಇನ್ಸ್ಪೆಕ್ಟರು ಪರಿಶೀಲನೆ ವರದಿ ಮಾಡಿ ನಮಗೆ ಕಾರ್ಮಿಕ ಅಧಿಕಾರಿಗೆ ಕಳಿಸ್ತಾರೆ ಎಲ್ಲ ತಾಲೂಕುಗಳಿಂದ. ನಾವು ಕೆಲವೊಂದು ಆಯ್ದ ಅರ್ಜಿಗಳನ್ನು ನಾವು ಸಹಿತ ಸ್ಥಳ ಪರಿಶೀಲನೆ ಮಾಡ್ತೀವಿ. ಅವ್ರು ಸರಿ ಇದ್ರೆ, ಕೆಲವೊಂದು ಸತಿ ಏನೋ ಇದ್ದಿದ್ರೆ ತಿರಸ್ಕೃತನೂ ಮಾಡ್ತೀವಿ. ಅದೇ ರೀತಿ ಆ, ಈಗೇನು ಹೊಸ ಸಾಫ್ಟ್ವೇರ್, ಹೊಸ ತಂತ್ರಾಂಶ ಏನು ಬಂದಿದೆ, ಕಂಪ್ಲೀಟ್ ಏನೇ ದಿನಾಂಕದ ಆದ್ಯತೆ ಮೇರೆಗೆ ಯಾವುದು ಫಸ್ಟ್ ಅರ್ಜಿ ಬರ್ತದೆ, ಆ ಒಂದು ಪ್ರಿಯಾರಿಟಿ ಬೇಸಿಸ್ ಮೇಲೆ ನಾವು ಅರ್ಜಿಯನ್ನು ವಿಲೇವಾರಿ ಮಾಡ್ತೀವಿ. ನಮ್ಮ ಲಾಗಿನ್ನಲ್ಲಿ ಎಷ್ಟು ಈಗಾಗಲೇ ಆ ಮಂಜೂರಾತಿ ಆಗಿದೆ ಅವು ಅಷ್ಟೂ ಸಹಿತ ನಾವು ಡಿ ಬಿ ಟಿ, ಈ ಮುಂಚೆ ಪ್ರೊಸೆಸ್ ಏನಿತ್ತು, ಆ ಮಂಜೂರಾತಿ ಆದ ಅರ್ಜಿಗಳನ್ನು ಪ್ರಿಂಟ್ ತೆಗೆದು ಅವನ್ನ ಪ್ರತ್ಯೇಕವಾಗಿ ಅಕೌಂಟ್ ನಂಬರ್ ಟೈಪ್ ಮಾಡಿ, I P C code type ಮಾಡಿ ಬ್ಯಾಂಕಿಗೆ ನೆಫ್ಟ್ ಮಾಡ್ತಾ ಇದ್ವಿ. ಸೊ ಇಲ್ಲಿ ಕೆಲವೊಂದು ಸತಿ ಅಕೌಂಟ್ ನಂಬರ್ ಏನೋ ಮ್, ತಪ್ಪಾಗಿ ಬೈ ಮಿಸ್ಟೇಕ್ ಬೇರೆ ಅಕೌಂಟ್ ನಂಬರ್ ಎಂಟ್ರಿ ಆದರೂ ಸಹಿತ ಸೊ ಅಮೌಂಟ್ ಜಮಾ ಆಗೋದು ತಪ್ತಾ ಇತ್ತು. ಸೊ ಈಗ ಏನಾಗಿದೆ, ಡಿ ಬಿ ಟಿ ಮೂಲಕ ಹೊಸ ತಂತ್ರಾಂಶದಲ್ಲಿ ಆಧಾರ್ ಕಾರ್ಡ್ ಯಾವುದಕ್ಕೆ ಲಿಂಕ್ ಆಗಿರುತ್ತೋ ಆಧಾರ್ ಬೇಸ್ಡನ್ನು ನಾವು ಡಿ ಬಿ ಟಿ ಪುಷ್ ಮಾಡ್ತೀವಿ. ಸೊ ಪ್ರಸ್ತುತವಾಗಿ ನಮ್ಮ ಯಾವುದೇ ಲ- ಬಾಕಿ ಇಲ್ಲ, ಮಂಜೂರಾಗಿದ ಎಲ್ಲ ಅರ್ಜಿಗಳನ್ನು ಸಹಿತ ನಾವು ಡಿ ಬಿ ಟಿ ಪುಷ್ ಮಾಡಿದ್ವಿ, ಯಾವುದೂ ಬಾಕಿ ಬಾಕಿ ಇಲ್ಲ ಹೊಸ ತಂತ್ರಾಂಶದಲ್ಲಿ.
ಸರ್, ಇವಾಗ ಸಾಮಾನ್ಯವಾಗಿ ಕಾರ್ಮಿಕ ಒಂದು ವೇಳೆ ಅವನು ಏನೋ ಒಂದು ಅನಾಹುತ ಆಗಿಬಿಟ್ಟು ಅವನ ಸಾವು ಸಂಭವಿಸ ಸಂಭವಿಸುತ್ತೆ ಅಂತ ತಿಳ್ಕೊಳ್ಳಿ ಸರ್. ಅಂದರೆ ಅವರಿಗೆ ಅವರ ಸತ್ತ ಏನು ಕಾರ್ಮಿಕರ ಸಾಯ್ ಸಾವು ಇರ್ತಾರಲ್ಲ ಸರ್, ಅವರು ಏನು ಅವರಿಗೆ ಪರಿಹಾರ ಅವ್ರ ಅಪ್ಲಿಕೇಶನ್ ಹಾಕಿದ್ಮೇಲೆ ಸರ್ ಎಷ್ಟು ದಿವಸ ನಂತರ ಅವ್ರಿಗೆ ಪರಿಹಾರ ಸಿಗುತ್ತೆ ಸರ್? ಅವರು ಎಷ್ಟು ಸಿಗುತ್ತೆ ಸರ್?
ಈಗ ಏನಾದರೂ ಕಾರ್ಮಿಕ ಡೆತ್ ಆದರೆ ಅವರ ನಾಮ ನಿರ್ದೇಶಿತರು ಅರ್ಜಿ ಸಲ್ಲಿಸಬೇಕು.
ಓಕೆ ಓಕೆ.
ಸೊ ಅವರು ಕಡ್ಡಾಯವಾಗಿ ಕಟ್ಟಡ ಕಾರ್ಮಿಕರಾಗಿದ್ದರೆ ಅವರು ನೋಂದಣಿ ಆಗಿರ್ಬೇಕಾಗ್ತದೆ. ಅರ್ಜಿದಾರರು ಅರ್ಜಿದಾರ ಯಾರು ನಾಮ ನಿರ್ದೇಶಕರು ಏನು ಅರ್ಜಿದಾರಲ್ಲ, ಅವರ ಸ್ಪೌಸ್, ಸೊ ಅವರು ಕಟ್ಟಡ ಕಾರ್ಮಿಕರಾಗಿರ್ಬೇಕಾಗ್ತದೆ. ಅರ್ಜಿ ಸಲ್ಲಿಸುವಲ್ಲಿ ಸಕಾಲ ಇದೆ ಟೈಮು. ಕೆಲವೊಂದು ಯೋಜನೆ ನಲವತ್ತೈದು ದಿವಸ ಇದೆ, ನಲವತ್ತೈದು ದಿವಸದಿಂದ ಅರವತ್ತು ದಿವಸ ಇದೆ. ಸೊ ಮಾನ್ಯ ಸಹಾಯಕ ಕಾರ್ಮಿಕ ಆಯುಕ್ತರು ಮಂಜೂರಾತಿ ಮಾಡ್ತಾರೆ. ಇದರಲ್ಲಿ ಏನಿದೆ, ಆ, ದಾಖಲೆಗಳೇನಿದೆ, ಆ, ನಾಮನಿರ್ದೇಶಿತರ ಅನ್ನೋದಕ್ಕೆ ಅವ್ರದ್ದು ಆಲ್ರೆಡಿ ಇರುವಂತಹ ಲೇಬರ್ ಕಾರ್ಡ್ ಇರ್ಬೋದು ಅಥವಾ ಗ- ನಾವು ಕಾರ್ಮಿಕ ಗುರುತಿನ ಚೀಟಿ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಆ, ಅವರ ಡಾಕ್ಯುಮೆಂಟ್ಸ್ ಇರ್ಬೋದು, ಬ್ಯಾಂಕ್ ಪಾಸ್ಬುಕ್ಕು, ಆಮೇಲೆ ಮ್, ಮರಣ ಪ್ರಮಾಣ ಪತ್ರ, ಆ, ಸಹಜ ಮರಣವಾಗಿದ್ರೆ ಮರಣ ಪ್ರಮಾಣ ಪತ್ರ, ಅಪಘಾತ ಮರಣ ಆಗಿದ್ರೆ ಎಫ್ ಐ ಆರ್ ಕಾಪಿ ಬೇಕಾಗ್ತದೆ, ಪೋಸ್ಟ್ ಮಾರ್ಟಮ್ ಸರ್ಟಿಫಿಕೇಟ್ ಬೇಕಾಗ್ತದೆ. ಸೊ ಅವರು ಮನೆಯವ್ರದ್ದು ಡೀಟೇಲ್ಸ್ ತಿಳ್ಕೊಳ್ಳಿಕ್ಕೆ ವಂಶ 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 ವೃಕ್ಷ ಅಂತ ಏನು ಕರಿತೀವಿ, ಸ ಕುಟುಂಬ ಸದಸ್ಯರು ಆ ಥರ ಮ- ಆ, ಅರ್ಜಿಗಳ ಆ ಥರ ದಾಖಲೆಗಳನ್ನು ಸಲ್ಲಿಸಿದಲ್ಲಿ ಅದು ಆ, ಸಿ- ಸಕಾಲದಲ್ಲಿ ಆ, ಆಗ್ತದೆ.
ಸರಿ, ಮತ್ತೊಂದು ಒಂದು ಹೊಸ ವಿಷಯ ಕಿಡಿ ಕಿವಿಗೆ ಕಿ- ಬಿದ್ದಿತ್ತು ಸರ್, ತಾವೇ ಹೇಳಿದ್ರಿ. ಪತ್ರಿಕಾ ಏನು ಬೆಳಗ್ಗೆ ಏನು ಹುಡುಗರಾಗ್ಲಿ ಮನುಷ್ಯರು ಏನು ವಿತರ ಮನೆ ಮನೆಗೆ ಹೋಗ್ಬಿಟ್ಟು ಪತ್ರಿಕೆಯನ್ನು ಹಾಕ್ತಾರೆ ಸರ್, ಅವರಿಗೆ ಅವರಿಗೆ ಯಾವ ಥರ ಇಲ್ಲಿ ಸಿಗ್ತದೆ ಸರ್? ಅವ್ರ ಬೆನಿಫಿಟ್ ಸೌಲಭ್ಯ ಯಾವ ಥರ ಇದೆ ಅದು ಮತ್ತು ಹೇಗೆ ಮಾಡ್ಬೇಕು ಸರ್? ಅವ್ರು ಆ ಸೌಲಭ್ಯ ಪಡ್ಕೊಳ್ಬೇಕಾದ್ರೆ ಅವ್ರು ಏನು ಮಾಡಬೇಕು?
ಈಗ ಆ, ದಿನಪತ್ರಿಕೆ ವಿತರಕರು ಏನಿದೆ, ಈಗಾಗಲೇ ಮುಂಚೆ ಈ ಶ್ರಮದಲ್ಲಿ ನೋಂದಣಿ ಆಗಿದ್ರೆ ಪತ್ರಿಕಾ ವಿತರಕರು ಅಂತೇಳಿ ಅಂಥವ್ರನ್ನ ಆಟೋಮೆಟಿಕ್ ಆಗಿ ನಾವು ಆ, ದಿನಪತ್ರಿಕೆ ವಿತರಕರಂತಹ ಆ, ಸ- ನಮ್ಮ ಒಂದು ವೆಬ್ಸೈಟಲ್ಲಿ ನಾವು ನೋಂದಣಿ ಮಾಡಲಿಕ್ಕೆ ಅವಕಾಶ ಇದೆ. ಅದ್ರ ಜೊತೆಗೆ ಆ, ದಿನಪತ್ರಿಕೆ ವಿತರಕ ಅಂತ ಕೆಲಸ ಮಾಡಿದ್ರೆ ಅವ್ರದ್ದು ಒಂದು ದಾಖಲೆ ಇದ್ರೆ ನಾವು ಇದರಲ್ಲಿ ಹೊಸ ಸಾಫ್ಟ್ವೇರ್ ನೋಂದಣಿ ಮಾಡಲಿಕ್ಕೆ ಅವಕಾಶ ಇದೆ. ಅವರು ಓನ್ಲಿ ಕಾರ್ಡ್ ಇಟ್ಕೊಂಡ್ರೆ ರಿನ್ಯೂವಲ್ ಅವಶ್ಯಕತೆ ಇಲ್ಲ. ಕೇವಲ ಕಾರ್ಡ್ ಅವ್ರ ಹತ್ರ ಇದ್ರೆ ಆಕ್ಸಿಡೆಂಟ್ ಆದ್ರೆ ಎರಡು ಲಕ್ಷ ರೂಪಾಯಿ ಇರ್ತದೆ. ಅದು ಮ- ವೈದ್ಯಕೀಯ ಮರುಪಾವತಿ ವೆಚ್ಚ ಒಂದು ಲಕ್ಷ ರೂಪಾಯಿವರೆಗೆ ಅವರಿಗೆ ಪರಿಹಾರ ಸಿಗ್ತದೆ. ದಿನಪತ್ರಿಕೆ ವಿತರಕರಿಗೆ ಆ, ವಿಶೇಷವಾಗಿ ಆ, ಏನೇ ಕಾರ್ಮಿಕರಾಗಿ ಕೆಲಸ ಮಾಡ್ತಾರೆ ಅಂಥವರಿಗೆ ಈ ಒಂದು ಸೌಲಭ್ಯ ಸಿಗ್ತದೆ. ವಿಶೇಷ ಏನು ಎಲ್ಲರ ಗಮನಕ್ಕೆ ಏನಂದ್ರೆ, ಈ ಮ್- ವೈದ್ಯಕೀಯ ವೆಚ್ಚ ಮರುಪಾವತಿಗೆ ಸಂಬಂಧಿಸಿದಂತೆ ಒಂದು ಗೌರ್ಮೆಂಟ್ ಏನು ಡಿ ಪಿ ಆರ್ ಇಂದ ಹಾಸ್ಪಿಟಲ್ ಲಿಸ್ಟ್ ಮಾಡಿರುತ್ತೆ, ಅಂದ್ರೆ ಆಸ್ಪತ್ರೆ ಪಟ್ಟಿ ಇರುತ್ತೆ. ಸೊ ಆ ಆಸ್ಪತ್ರೆಯಲ್ಲಿ ಪಟ್ಟಿ ಇರುವಂತಹ ಹಾಸ್ಪಿಟಲ್ ಊರ್ಜಿತ ಪರವಾನಗಿ ಲೈಸೆನ್ಸ್ ಅಂತ ಏನು ಹೇಳ್ತೀವಿ, ಅಂದ್ರೆ ಅವ್ರದ್ದೇನು ಡ್ರೈವಿಂಗ್ ಲೈಸೆನ್ಸ್ ಇರುತ್ತೆ, ಸೊ ಅದು ಅದರ ಬ್ಯಾಚ್ ನಂಬರ್, ಅದ್ರ ಅದು ಸ- ಅದನ್ನ ಸಲ್ಲಿಸಿದ್ರೆ ಅವ್ರ ಡೆತ್ ಆದ್ರೆ ಅವ್ರ ನಾಮ ನಿಲ್ಲಿಸಿದ್ರೆ ನಾವು ಪರಿಹಾರ ಕೊಡ್ತೀವಿ. ಅವ್ರಿಗೆ ಸಪ್ರೇಟ್ ಆಗಿ ನೋಂದಣಿ ಮಾಡೋ ಅವಶ್ಯಕತೆ ಇರುವುದಿಲ್ಲ. ಆದರೆ ಉಳಿದ ವರ್ಗದವರು ಅವರು ನೋಂದಣಿ ಮಾಡ್ಕೋಬೇಕಾಗತ್ತೆ. ಐದು ಲಕ್ಷವರೆಗೆ ಅವರಿಗೆ ಅಪಘಾತ ಪರಿಹಾರ ಸಿಗ್ತದೆ. ಎರಡು ಲಕ್ಷದವರೆಗೆ ಶಾಶ್ವತ ದುರ್ಬಲತೆ ಆದರೆ ಅದರ ಪರ್ಸೆಂಟೇಜ್ ಆಧಾರ ಮೇಲೆ ಎರಡು ಲಕ್ಷದವರೆಗೆ ಅದು ಪರಿಹಾರ ಸಿಗ್ತದೆ. ಅದೇ ರೀತಿ ಇನ್ ಕೇಸ್ ಏನಾದರೂ ಚಿಕಿತ್ಸೆ ಪಡ್ಕೊಂಡ್ರೆ, ಆಕ್ಸಿಡೆಂಟ್ ಆಗಿ ಚಿಕಿತ್ಸೆ ಪಡ್ಕೊಂಡ್ರೆ, ಐ ಏನೋ ಹದಿನೈದು ವರ್ ಹದಿನೈದು ದಿವಸ ಒಳಗೆ ಏನಾದರೂ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಚಿಕಿತ್ಸೆ ಪಡ್ಕೊಂಡಿದ್ರೆ ಐವತ್ತು ಸಾವಿರ, ಹದಿನೈದು ದಿವಸಕ್ಕಿಂತ ಹೆಚ್ಚಿನ ಒಂದು ಚಿಕಿತ್ಸೆ ಪಡ್ಕೊಂಡಿದ್ರೆ ಆ, ಒಂದು ಲಕ್ಷದವರೆಗೆ ಅದು ವೈದ್ಯಕೀಯ ವೆಚ್ಚ ಆ, ಅವರಿಗೆ ಸಿಗ್ತದೆ. ಆಮೇಲೆ ಸ್ವಾಭಾವಿಕ ಮರಣ ಹೊಂದಿದಲ್ಲಿ ಸ್ವಾಭಾವಿಕ ಮರಣ ಹೊಂದಿದಲ್ಲಿ ಸಹಿತ ಇಪ್ಪತ್ತೈದು ಸಾವಿರವರೆಗೆ ಈ ಒಂದು ಆ, ಕರ್ನಾಟಕ ರಾಜ್ಯ ಮೋಟಾರ್ ಸಾರಿಗೆ ಹಾಗೂ ಇತರೆ ಸಂಬಂಧಿಸಿದ ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮ ಅಭಿವೃದ್ಧಿ ಮಂಡಳಿ ಇದರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಸಹಜ ಮರಣ ಆದರೂ ಸಹಿತ ಪರಿಹಾರ ಸಿಗ್ತದೆ. ಇದರ ಜೊತೆಗೆ ಏನು ಡೆತ್ ಡೆತ್ ಆದಂತಹ ನೋಂದಾಯಿತ ಫಲಾನುಭವಿ ಏನು ಇದ್ರಲ್ಲ, ಅವ್ರು ಡೆತ್ ಆದರೆ ಅವರ ಮಕ್ಕಳಿಗೆ ಸ್ಕಾಲರ್ಶಿಪ್, ಇಬ್ಬರು ಆ, ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗ್ತದೆ. ಉದಾಹರಣೆಗೆ ಹನ್ನೆರಡು ತರಗತಿ ಅಥವಾ ಅದ್ರಿಗೆ ಇಕ್ವಿಲೆಂಟ್ ಏನು ಕೋರ್ಸ್ ಇರ್ತದೆ, ಅದಕ್ಕೆ ಮೂರು ಸಾವಿರ, ವಾರ್ಷಿಕ ಮೂರು ಸಾವಿರ ರೂಪಾಯಿ ಸಿಗ್ತದೆ. ಆ, ಪದವಿ ಇದ್ದರೆ ಐದು ಸಾವಿರದ ಐದುನೂರು ಬರ್ತದೆ. ಇಂಜಿನಿಯರಿಂಗ್ ಹಾಗೂ ವೈದ್ಯಕೀಯ ಇದ್ದರೆ ಎಂಟು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಸಿಗ್ತದೆ. ಅದೇ ಎನಿ ಡಿಗ್ರಿ, ಸ್ನಾತಕೋತ್ತರ ಪದವಿ ಈ ಥರ ಇದ್ದರೆ ಹನ್ನೊಂದು ಸಾವಿರ ಸ್ಕಾಲರ್ಶಿಪ್ ಸಿಗ್ತದೆ. ಸೊ ಇವೆಲ್ಲನೂ ಸ್ಕಾ ಇದು ಒಂದು ಸ್ಕಾಲರ್ಶಿಪ್ ಇರ್ಬೋದು, ಅಪಘಾತ ಮರಣ ಪರಿಹಾರ ಇರ್ಬೋದು, ಸಹಜ ಮರಣ ಇರ್ಬೋದು, ಆಮೇಲೆ ವೈದ್ಯಕೀಯ ಸೌಲಭ್ಯ ಇರ್ಬೋದು. ಈ ರೀತಿಯಾದ ಸೌಲಭ್ಯಗಳು ಈ ಒಂದು ಮೋಟಾರ್ ಮತ್ತು ಮೋಟಾರ್ ಸಂಬಂಧಿಸಿದ ಗ್ಯಾರೇಜ್ ಕೆಲಸ ಮಾಡ್ತಿರ್ಬೋದು, ಬುಕ್ಕಿಂಗಲ್ಲಿ ಕೆಲಸ ಮಾಡ್ತಿರ್ಬೋದು, ಬುಕ್ಕಿಂಗ್ ಅಲ್ಲಿ ಇರುವಂಥ ಆಫೀಸಲ್ಲಿ ಬೇರೆ ಬೇರೆ ಆ, ಅದನ್ನು ಮಾರ್ಗ ಪರಿಶೀಲನೆ ಅಧಿಕಾರಿಗಳು ಇರ್ಬೋದು, ಈ ಥರ ಯಾವುದೇ ರೀತಿಯ ನಿರ್ವಾಹಕರು ಇರ್ಬೋದು, ಕೆಲಸ ಮಾಡ್ತಕ್ಕಂತಹ ಕಾರ್ಮಿಕರಿಗೆ ಈ ಒಂದು ಕರ್ನಾಟಕ ರಾಜ್ಯ ಮೋಟಾರ್ ಸಾರಿಗೆ ಹಾಗೂ ಇತರ ಸಂಬಂಧಿಸಿದ ಸಾಮಾಜಿಕ ಭದ್ರತೆ ಮಂಡಳಿಯಿಂದ ಆ, ಒಂದು ಪರಿಹಾರವನ್ನು ಇತ್ತೀಚೆಗೆ ಆ, ಮಾಡಿದ್ದಾರೆ. ಒಂದು ವಿಶೇಷ ಏನು ಎಲ್ಲರ ಗಮನಕ್ಕೆ ಏನಂದರೆ, ಈ ಮ್- ವೈದ್ಯಕೀಯ ವೆಚ್ಚ ಮರುಪಾವತಿಗೆ ಸಂಬಂಧಿಸಿದಂತೆ ಒಂದು ಗೌರ್ಮೆಂಟ್ ಏನು ಡಿ ಪಿ ಆರ್ ಇಂದ ಹಾಸ್ಪಿಟಲ್ ಲಿಸ್ಟ್ ಮಾಡಿರುತ್ತೆ, ಅಂದರೆ ಆಸ್ಪತ್ರೆ ಪಟ್ಟಿ ಇರುತ್ತೆ. ಸೊ ಆ ಆಸ್ಪತ್ರೆಯಲ್ಲಿ ಪಟ್ಟಿ ಇರುವಂತಹ ಹಾಸ್ಪಿಟಲಲ್ಲೇ ಚಿಕಿತ್ಸೆ ಪಡೆದುಕೊಂಡ್ರೆ ಕಾರ್ಮಿಕರು ನಮಗೆ ಆ, ಅದನ್ನು ಸೌಲಭ್ಯ ಕೊಡಲಿಕ್ಕೆ ಅವಕಾಶ ಆಗ್ತದೆ. ಸೊ ಕರ್ನಾಟಕದಲ್ಲಿ ಎಲ್ಲೇ ಇರಲಿ, ಆ ಪಟ್ಟಿಯಲ್ಲಿರುವಂತಹ ಹಾಸ್ಪಿಟಲನ್ನು ಅಲ್ಲಿ ಚಿಕಿತ್ಸೆ ತಗೊಂಡು ಮಾತ್ರ ಅವಕಾಶ ಇದೆ. ಈಗ ಯಾವುದೋ ಹಾಸ್ಪಿಟಲ್ ಚಿಕಿತ್ಸೆ ಮಾಡಿಕೊಂಡು ನಮಗೆ ಮ್- ಮ್- ವೆಚ್ಚವನ್ನು ಮರುಪಾವತಿ ಮಾಡೋದಂದ್ರೆ ಸಾಧ್ಯ ಆಗೋದಿಲ್ಲ. ಸೊ ಇದು ಒಂದು ಆ, ಭಾಳಷ್ಟು ಕಾರ್ಮಿಕರಿಗೆ ಇದು ಗೊಂದಲ ಇದೆ. ಸೊ ನಾವು ಹಾಸ್ಪಿಟಲ್ ಲಿಸ್ಟಲ್ಲಿ ಇರೋದನ್ನು ಅಲ್ಲಿ ನೋಟಿಸ್ ಬೋರ್ಡ್ಗೆ ಹಂಚ್ತೀವಿ, ಅಂಟಿಸ್ತೀವಿ.